ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಪೂರ್ವಭಾವಿಯಾಗಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪತಂಜಲಿ ಯೋಗ ಸಮಿತಿ ಸಿದ್ದಾಪುರ ಇವರ ವತಿಯಿಂದ ಎರಡು ತಿಂಗಳ ಕಾಲ ಚಳಿಗಾಲದ ನಿಮಿತ್ತ ಯೋಗ ಮಾಡಿಸಿ ಕರೋನಾ ಓಡಿಸಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಉಚಿತ ಯೋಗ ಮತ್ತು ಪ್ರಾಣಾಯಾಮ ಶಿಬಿರದ ನಿಮಿತ್ತ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಜಾಥಾ ಕಾರ್ಯಕ್ರಮವನ್ನು ಶ್ರೀ ಶರಣಪ್ಪ ಬಾವಿ, ಮಾಜಿ ಎಪಿಎಂಸಿ ಅಧ್ಯಕ್ಷರು ಚಾಲನೆ ನೀಡುವುದರ ಮೂಲಕ ಯೋಗ ಪ್ರಾಣಾಯಾಮ ಕರೋನಾ ಸಮಯದಲ್ಲಿ ಅಷ್ಟೇ ಅಲ್ಲ, ಪ್ರತಿನಿತ್ಯ ಮಾಡುವುದರಿಂದ ಆರೋಗ್ಯವಾಗಿರಲು ಸಾಧ್ಯ ಎಂದು ಸಿದ್ದಾಪುರ ಗ್ರಾಮದ ನಾಗರಿಕರಲ್ಲಿ ಉಪಯೋಗವನ್ನು ಪಡೆದುಕೊಳ್ಳುವಂತೆ ತಿಳಿಸಿದ್ದಾರೆ. ತದನಂತರ ಪತಂಜಲಿ ಪ್ರಭಾರಿಗಳು ಮತ್ತು ಯೋಗ ಶಿಕ್ಷಕರಾದ ಶ್ರೀ MARISWAMY M K ಇವರು ಮಾತನಾಡಿ, ಯೋಗದ ಮಹತ್ವ ಮತ್ತು ಶಿಬಿರವನ್ನು ಉದ್ದೇಶಿಸಿ ಜಾಥಾ ಕಾರ್ಯಕ್ರಮ ಕುರಿತು ವಿವರಣೆಯನ್ನು ನೀಡಿದರು. ಸಿದ್ದಾಪುರ ಬಸ್ ನಿಲ್ದಾಣದ ಮುಖಾಂತರ ಜಾಥಾ ಕಾರ್ಯಕ್ರಮವನ್ನು ಮನೆ ಮನೆಗೂ ಮತ್ತು ಮನ ಮನಕ್ಕೂ ತಲುಪುವಂತೆ ಊರಿನ ಬೀದಿಗಳಲ್ಲಿ ಪತಂಜಲಿ ಯೋಗ ಸಮಿತಿ ಸಿದ್ದಾಪುರ ಇವರ ವತಿಯಿಂದ ಯಶಸ್ವಿಯಾಗಿ ಜಾಥಾ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದ ಯೋಗ ಪ್ರಭಾರಿಗಳಾದ ಶ್ರೀ ಶರಣಯ್ಯ ಸ್ವಾಮಿ, ಶ್ರೀ ಮಂಜುನಾಥ್ ಮತ್ತು ಯೋಗ ಸಾಧಕರಾದ ಶ್ರೀ ಹನುಮಂತಪ್ಪ ಎಚ್ ಎಸ್, ಶ್ರೀ ಚಿರಂಜೀವಿ ಕರಾಟೆ, ಶ್ರೀ ಮೌನೇಶ್ ಪತ್ತರ್, ಶ್ರೀ ಜಕಣಾಚಾರ್ಯ, ಸಮಸ್ತ ಊರಿನ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಧನ್ಯವಾದಗಳೊಂದಿಗೆ ಕೋಟೇಶ್ ಯಲ್ಲನ್ನವರ್.